ಪ್ರಾಂಶುಪಾಲರೇ ಮತ್ತು ಉಳಿದ ಶಿಕ್ಷಕ ವೃಂದವೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ಬಸದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಅದಕ್ಕೆ ಇಂಥ ಒಂದು ನಾಡಿನಲ್ಲಿ ನಾವು ಎಲ್ಲರೂ ಹುಟ್ಟಿದವರು. ಯಾಕಿದು ಬೇಕು ಸಂಸ್ಕಾರ ಸಂಸ್ಕೃತಿ ಅನ್ನೋದು? ಅದು ಎಲ್ಲದಪ್ಪ ಅಂದ್ರೆ ಜನಪದ ಸಾಹಿತ್ಯದಲ್ಲಿದೆ, ಜನಪದ ಉಳುವಿನಲ್ಲಿದೆ. ಅದಕ್ಕಾಗಿ ಯಾಕೆ ಮಾಡ್ಬೇಕು ಹೇಳ್ರಿ? ಅವ್ರಿಗೆ ಸಂಸಾರದ, ಬಾಲಾಜಿ ಅವ್ರಿಗೆ ಸಂಸಾರದ, ಅವ್ರಿಗೆ ಮೊಮ್ಮಕ್ಕಳಾಗ್ಯಾವ, ಕೌಜಲಗಿ ಸರ್ಗೆ ಸಂಸಾರದ, ಎಲ್ಲರಿಗೆ ಅವರೆಲ್ಲ ಬಂದು ಯಾಕೆ ಇದು ಜನಪದ ಬಗ್ಗೆ ಅವೇರ್ನೆಸ್ ಕೊಡಬೇಕು? ಎಂಥ ಮಾತುಗಳು ಹಾಡಿದ್ರು ಕೌಜಲಗಿ ಅವರು. ಮುಂಚಿತವಾಗಿ ಪ್ರಾರಂಭದಲ್ಲಿ ಎಂಥ ಹಾಡು ಹಾಡಿದ್ರು ಮಲ್ಲಪ್ಪ ಅವರು. ಅದ್ಭುತವಾದಂಥ ಗೀತೆ. ಇದೆಲ್ಲ ಯಾಕೆ ಬೇಕು? ಇದೆಲ್ಲ ತಿಳಿಬೇಕಾದ್ರೆ ಸಂಸ್ಕಾರ ಎಲ್ಲಿರ್ತದ ಅಲ್ಲಿ ತಿಳಿತದ, ಸಂಸ್ಕಾರಗಳು ಎಲ್ಲಿರ್ತದ ಅಂತ ಕಾರ್ಯಗಳು ನಡೀತಾವ ಅಂತ. ಅದಕ್ಕೆ ನಾವೆಲ್ಲ ಒಂದು ಮಾತು ಹೇಳ್ತೇವೆ, ಸುಖ ಕೊಟ್ಟ ದೇವ್ರು ಯಾರಿಗೆ ಸುಖ ಕೊಟ್ಟನ್ರಿ? ಒಬ್ಬೊಬ್ರು ಬಾಳೆ ಒಂದೊಂದ್ ಥರ ಡೊಂಕು. ಬಾಳೆ ಮಾಡೋ ಹೆಂಡತಿ ಕೂಡ ಗಂಡನ ಕೊಟ್ಟಾನ, ಸುರ ಗಂಡ ಎಡವಟ್ಟ ಹೆಂಡತಿ ಇಡ್ತಾನ. ಸುಖ ಕೊಟ್ಟ ದೇವ್ರು ಯಾರಿಗೆ ಸುಖ ಕೊಟ್ಟಾನ? ದೇಶ ಆಳಕ್ ರಾಜ ಬಂದು ಕುರ್ಚಿ ಕೊಟ್ಟಾನ, ಆ ಕುರ್ಚಿ ಕಾಲ್ ಜಾಗಕ್ಕೆ ನಾಲ್ಕು ಮಂದಿ ಕರೀಮರ್ ಬಿಟ್ಟಾನ. ಸುಖ ಕೊಟ್ಟ ದೇವ್ರು. ಅದಕ್ಕೆ ಇಂಥ ನಾಡಿನಲ್ಲಿ ನಾವು ಬದುಕ್ತಾ ಇದ್ದೇವೆ ಆತ್ಮೀಯ. ಅದಕ್ಕೆ ಇದೆಲ್ಲ ಹೋಗ್ಬೇಕು. ಅವ್ರು ಹೇಳಿದ್ರು ಪೊಲೀಸ್ ಸ್ಟೇಷನ್ ಲೆಸ್ ಆಗ್ಬೇಕು, ಇವ್ಯಾವ ಉಳಿದ ಯಾವ ಇದು ಬರ್ಬಾರ್ದು. ಹೌದು, ಕರೆಕ್ಟ್ ಅದ ಅವ್ರು. ಯಾಕಂದ್ರೆ ಎಲ್ಲಿ ತಪ್ಪದ ಅಂದ್ರೆ ಶಿಕ್ಷಣ ಮಟ್ಟದಲ್ಲಿ ಯಾವಾಗ ಮೌಲ್ಯ ಶಿಕ್ಷಣವನ್ನು ಕಡಿಮೆ ಆಯಿತು ಅಲ್ಲಿ ಸಂಸ್ಕಾರ ಅನ್ನೋದು ಕಡಿಮೆ ಆಯ್ತು. ನಾವೆಲ್ಲ ಹಿಂದೆ CPW ಅಂತೇಳಿ ಒಂದು ಕ್ಲಾಸ್ ಇತ್ತು ನಮಗೆ. ಅಲ್ಲೇ ರಾಮಾಯಣ ಮಹಾಭಾರತ ಕಥೆಗಳು, ಇವೆಲ್ಲ ಏನೋ ಪಂಚತಂತ್ರ ಕಥೆಗಳು, ಏನೋ ಅಕ್ಬರ್ ಬೀರ್ಬಲ್ ಕಥೆಗಳು, ಇವೆಲ್ಲ ನೈತಿಕ ಮೌಲ್ಯಗಳನ್ನು ಹೆಚ್ಚು ಮಾಡತಕ್ಕಂಥ ಕಥೆಗಳು ಹೇಳ್ತಿದ್ದೆವು. ಯಾಕೆ ನಾವು ಜನಪದರು ಒಂದು ಮಾತಿನಲ್ಲಿ ಹೇಳ್ತೀವಿ, ಈಗೆಲ್ಲ ಕಂಪ್ಯೂಟರ್ ಬಂದವೆ, ವಿಜ್ಞಾನಿಗಳಾಗಿದ್ದಾರೆ, ಬರೀ ಬಟನ್ ಮಾಡಿದ್ರೆ ರಾಮಾಯಣ ಬರ್ತದ, ಮಹಾಭಾರತ ಬರ್ತದ, ನಮ್ಗೆ ಬೇಕಾದ ಧಾರಾವಾಹಿಗಳೆಲ್ಲ ಅಂಗೈಯಾಗ ಬರ್ತಾವೆ. ಹಿಂದಕ್ಕೆ ಹಂಗಿರಲಿಲ್ಲ ಜನಪದರಲ್ಲಿ. ಹೆಂಗಿರ್ತಿತ್ತು? ಒಂದು ಮಹಾಭಾರತ ಒಂದು ರಾಮಾಯಣ ಕಥೆ ಹೇಳ್ಬೇಕಾದ್ರೆ ಗರ್ತಿ ಆದವಳು ತಾಯಿ ಏನು ಹೇಳ್ತಿಳು ಅಂದ್ರೆ, ದಶರಥನ ಕಂದ ರಾವಣನ ಕೊಂದ ಸೀತಾನ ತಂದ, ಒಂದೇ ವಾಕ್ಯದಲ್ಲಿ ರಾಮಾಯಣ ಮುಗಿಸಿದ್ರ ಆತ್ಮೀಯ. ಒಂದೇ ವಾಕ್ಯ. ಇಂಥ ಸಂಸ್ಕಾರ ನಮ್ಮದು. ಸಂಸ್ಕಾರ ಅಂತ ಭಾಳ ಹೇಳ್ತೇವೆ. ಅವ್ರು ಹೇಳಿದ್ರು ಅಂತ್ಯಕ್ರಿಯೆ ಮಾಡೋದಲ್ಲಿ ಸಂಸ್ಕಾರ. ನಮ್ಮ ಭಾರತೀಯ ಸಂಸ್ಕಾರದ ಸಂಸ್ಕೃತಿಯಲ್ಲಿ ಇರ್ತಕ್ಕಂಥ 16 ಸಂಸ್ಕಾರಗಳು, 16 ಸಂಸ್ಕಾರಗಳು ನಾವು ಇದೇವಲ್ಲ ಭಾರತೀಯರು ಅನುಸರಿಸ್ತೇವೆ ಇವಾಗನು. ಹುಟ್ಟಿನಿಂದ ಹಿಡಿದು ಸಾಯುವರೆಗೆ ಇರ್ತಕ್ಕಂಥ ಸಂಸ್ಕಾರಗಳು ಎಲ್ಲಿ ಅಡಗಿದಾವೆ? ಅವೆಲ್ಲ ಜಾನಪದದಲ್ಲಿ ಅಡಗಿದಾವೆ, ಜನಪದ ಸಂಸ್ಕಾರದಲ್ಲಿದ್ದಾವೆ, ಜನಪದ ಗೀತೆಗಳಲ್ಲಿದ್ದಾವೆ, ಜನಪದ ಹಾಡುಗಳಲ್ಲಿವೆ, ಜನಪದ ನಾಟ್ಯಗಳಲ್ಲಿದ್ದಾವೆ. ಅವೆಲ್ಲ ಜನಪದದ ಸಂಸ್ಕಾರಗಳು. ಅವೆಲ್ಲ ನಾವು ಮರಿತಾ ಇದ್ದೇವೆ. ಯಾಕಂದ್ರೆ ಸುನಾಮಿ ಏನು ತಂತ್ರಜ್ಞಾನ ಎಂಬ ಸುನಾಮಿಗೆ ಸಿಕ್ಕು ಇಷ್ಟೆಲ್ಲ ಏನು ಎಂಥ ಬಂಗಾರ ಅಂತ ಕತೆಗಳದಾವೆ. ಬಂಗಾರ ಅಂತ ಸಂಸ್ಕೃತಿ ಬಿಟ್ಟು ನಾವು ಕುದುರೆ ಏನೋ ಈ ಬಿಸಿಲು ಕುದುರೆ ಹಂಗೆ ಬೆನ್ನು ಹತ್ತಿ ಬರೀ ಹಣ ಗಳಿಸ್ಬೇಕು, ರೊಕ್ಕ ಮಾಡಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಕಟ್ಟಬೇಕು, ನಾವು ಐಷ್ ಆರಾಮ್ ಇರಬೇಕು, AC ಹಂಗೆ ಸಂಬಂಧಗಳೆಲ್ಲ ಕಡ್ಕೋತೇವೆ ಆತ್ಮೀಯರೇ. ಎಲ್ಲ ನೀನು ತಿಂಗಳ 2 ಲಕ್ಷ ರೂಪಾಯಿ ಪಗಾರ ತೋತಿ, ನಿನಗೆ ಹುಟ್ಟಿಸಿ ಬೆಳೆಸಿದಂಥ ನಿನ್ನ ತಾಯಿ ತಂದೆಗೆ ವೃದ್ಧಾಶ್ರಮಕ್ಕೆ ಇಡ್ತಿ. ಇದೇ ಆ ಸಂಸ್ಕಾರ? ಇದು ನಮ್ಮ ಸಂಸ್ಕೃತಿ ಅಲ್ಲ ಇದು. ಇದು ವಿದೇಶಿಯ ಸಂಸ್ಕೃತಿ. ವಿದೇಶಿಯ ಸಂಸ್ಕೃತಿ ಎಂದು ನಾವು ಮಾರು ಹೋಗಬೇಡ ಆತ್ಮೀಯರೇ. ಯಾಕೆ ನಾ ಇದು ಹೇಳ್ತಾ ಇದ್ದೀನಿ ಅಂದರೆ, ನಾವು ನಮ್ಮತನನ್ನು ತಿಳ್ಕೊಬೇಕಾದ್ರೆ ನಮ್ಮ ಮೂಲ ಮಟ್ಟದ ಸಂಸ್ಕಾರವನ್ನು ನಾವು ಅರಿತಿರಬೇಕು. ತಾಯಿ ಆದವಳು ಸಣ್ಣ ಮಗು ಮಲಗಿಸುವಾಗ ಅವಳು ಮೊಬೈಲ್ ಹಚ್ಚಿಡಲಿಲ್ಲ, ಸಿನಿಮಾ ಹಾಡ ಹಚ್ಚಲಿಲ್ಲ. ಏನು ಹೇಳ್ತಾರೆ? ಅಳಬ್ಯಾಡ ನನ್ನ ಕಂದ, ನಾ ಹಾಲು ಮಾರಿ ಬರ್ತೀನಿ, ಹಾಲು ಮಾರಿ ಬರ್ತೀನಿ, ನಾ ಹಾಲು ಗಡಗ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಮೊಸರು ಮಾರಿ ಬರ್ತೀನಿ, ಮೊಸರು ಮಾರಿ ಬರ್ತೀನಿ, ನಿನಗ ಹಸುರು ಅಂಗಿ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಮಜ್ಜಿಗೆ ಮಾರಿ ಬರ್ತೀನಿ, ಮಜ್ಜಿಗೆ ಮಾರಿ ಬರ್ತೀನಿ, ನಿನಗೆಜ್ಜಿ ಉಡದಾರ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ತುಪ್ಪ ಮಾರಿ ಬರ್ತೀನಿ, ತುಪ್ಪ ಮಾರಿ ಬರ್ತೀನಿ, ನಿನಗೊಪ್ಪುವ ಅಂಗಿ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಹಾಲು ಮಾರಿ ಬರ್ತೀನಿ, ನಾ ಹಾಲು ಮಾರಿ ಬರ್ತೀನಿ. ಇಂಥ ಸಂಸ್ಕಾರ ನಮ್ಮದು. ಹ್ಯಾಂಗೆ ರಮಿಸಿ ಮಲಗಿಸ್ತಿದ್ರು ತಾಯಿ. ಬಡತನ ಸಂಸಾರ, ಹೆಣ್ಣು ಮಗಳು ರೈತಾಕಿ ಕುಟುಂಬದಾಗ ಬೆಳ್ಳನೆ ಬೆಳಗೆದ್ದು ಯಾರ್ಯಾರ ನೆನೆಯಲಿ ಎಲ್ಲು ಜೀರಿಗೆ ಬೆಳೆಯೋಳು ಭೂಮಿ ತಾಯಿ, ಎದ್ದೊಂದು ಗಳಿಗೆ ನೆನೆದೇನಂತೇಳಿ ಎದ್ದು ಕೂಡಲೇ ಪರಮಾತ್ಮ ಭೂಮಿ ಪಂಚಮಹಾಭೂತಗಳ ತತ್ವಗಳನ್ನು ಅನುಸರಿಸಿ ನಮಸ್ಕಾರ ಮಾಡಿ ಗಂಡ ಹೆಂಡತಿ ದುಡ್ಲಿಕ್ಕೆ ಶುರು ಮಾಡಿದ್ರೆ ನೋಡಬೇಕು. ಗಂಡ ಮುಂದೆ ಹೋಗಿ ನಸುಕಿನಾಗ ಕಮ್ತ ಮಾಡ್ತಾ ಇರಬೇಕು, ಗಳೆ ಹೊಡಿತಾ ಇರಬೇಕು. ಹೊಡಿತಾ ಇರುವಾಗ ಹಿಂದಿಂದ ಹೆಂಡತಿ ಏನು ರೊಟ್ಟಿ ಒಣಗಿ ಕಾಯಿಪಲ್ಯ ಮಾಡಿಕೊಂಡು ತಾನು ನಸುಕಿನಾಗ ಎದ್ದು ಅಂಗಳ ಗುಡಿಸಿ ಹೆಂಡಿಲೆ ಸಾರಿಸಿ ರಂಗ ಹೊಯ್ದು ಸ್ನಾನ ಮಾಡಿ ಪೂಜಾ ಮಾಡಿ ಇವತ್ತು ಪಟ್ಟು ಹೊಡ್ಕೊಂಡು ಹೊಂಟ್ಲು ಬುತ್ತಿ ಕಟ್ಕೊಂಡಂದ್ರೆ ರಾಣಿ ನೋಡಿ ಕಿತ್ತೂರು ಚೆನ್ನಮ್ಮ ಬಂದಾಳ ಅಂಥೇಳಿ ಎಲ್ಲರೂ ಹೇಳ್ತರು. ಅಂಥ ಒಂದು ಸಂಸ್ಕಾರ ನಮ್ಮದು. ಹೋಗಿ ಸಂಜೆಗೆ ಹೋಗಿ ಬರುವಾಗ ಜೋಡಿಲೆ ನಾ ಬರ್ತೀನಿ ಹೊತ್ತ ಮುಣುಗುದಕ್ಕ, ಬುತ್ತಿ ತೂಗೊಂಡು ಹೋಗ್ತೀನಿ ಹೊಲಕ್ಕ ಅಂತೇಳಿ ಹೇಳಿ ಅಂತ ಜೋಡಿಲಿ ಬರ್ತಿದ್ರು ಅವ್ರು. ಇದು ನಮ್ಮ ಸಂಸ್ಕಾರ, ನಾವು ಬೆಳೆದ ಒಂದು ಹಾದಿ. ಆತ್ಮೀಯರೇ, ಇದು ಬರೇ ನಾವು ಓದಿ ತಿಳ್ಕೊಂಡ್ರೆ ಆಟ ಫೀಲ್ ಆಗಲ್ಲ. ನೋಡ್ರಿ, ನೀವು ಜಾನಪದ ಅವರೆಲ್ಲ ಹಾಡ್ತಾರೆ, ಇವರೆಲ್ಲ ಹಾಡ್ತಾರೆ, ಜಾನಪದಗಳು ಪದ್ಯಗಳು ಹೋಗಿ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಆ ಫೀಲೇ ಬರಲ್ಲ. ಆ ಫೀಲ್ ಬೀಸಕ್ಕೆ ಕುಂತೀನಿ ಕೇಸರಿ ಮನೆ ಜೋಳ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಮಾಡ್ರಿ, ಆ ಫೀಲೇ ಬರಲ್ಲ. ಅದು ಬರಲ್ಲ. ಅದು ಎಲ್ಲಿ ಬರ್ತದ? ಸಂಸ್ಕಾರ ಅನ್ನೋದು ಬರ್ತದೆ. ಆದ್ಮೇಲೆ ಅದಕ್ಕೆ ಏನಾಗಿರ್ತದೆ ಅಂದ್ರೆ, ಗಂಡ ಹೆಂಡತಿ ಜಗಳ ಆಡಿರ್ತಾರೆ. ಆ ಕೇಸೆಲ್ಲ ನಾವು ಬಗೆಹರಿಸ್ತೇವೆ ನಮ್ಮ ಮಹಿಳಾ ಪೊಲೀಸ್ ಸ್ಟೇಷನ್ದಾಗ.
ಏನಾಗಿರ್ತದೆ ಅಂದ್ರೆ, ಗಂಡ ಹೊಲಕ್ಕೆ ಹೋಗುವಾಗ ಹೇಳಿ ಹೋಗಿರ್ತಾನೆ ಹೆಂಡತಿ, ಏನು ಅಲ್ಲ ನಾನು ಮತ್ತು ನಸ್ಕಿನಾಗ ಹೋಗಿ ಗಳೆ ಹೊಡ್ಕೊಂಡು ಹೊಳ್ಳಿ ಬರ್ತೀನಿ, ಹೊಳ್ಳಿ ಬಂದಕ್ರಾಗ ನನಗೆ ನಾನು ನ್ಯಾರಿಯದು ಏನು ಮಾಡಲ್ಲ, ಇಲ್ಲೇ ಬಂದು ಊಟ ಮಾಡ್ತೀನಿ, ಅದಕ್ಕೆ ಬರೋದ್ರಾಗ ಬಿಸಿ ರೊಟ್ಟಿ, ಕೆಂಪು ಚಟ್ನಿ ಮಾಡು, ಮೊಸರು ಮಾಡು, ಇದೆಲ್ಲ ರೆಡಿ ಮಾಡು ಅಂತೇಳಿ ಹೇಳಿ ಹೋಗ್ಬಿಟ್ಟಿರ್ತಾನೆ. ಇವ್ರು ಹೋಗಿ ಗಳೆ ಹೊಡ್ಕೊಂಡು ಬರ್ತಾನೆ, ಮಧ್ಯಾಹ್ನಟ್ಟಿಗೆ ಬರ್ತಾನೆ. ಮಧ್ಯಾಹ್ನ ಬರೋದ್ರಾಗ ನಿನ್ನೆ ರಾತ್ರಿ 10ಕ್ಕೆ ಸ್ಟಾಪ್ ಆಗಿದ್ದ ಧಾರಾವಾಹಿ ಮರುಪ್ರಸಾರ ಆಗ್ತಿರ್ತಾವೆ ಮುಂಜಾನೆ. ಆ ಧಾರಾವಾಹಿ ನೋಡಿದ್ರೆ ಮರೆತು ಬಿಟ್ಟಿರ್ತಾಳೆ ಈಕೆ. ಅವಾಗ ಸಿಟ್ಟಿಗೆ ಬಂದ್ಬಿಡ್ತಾನೆ, ನಾ ಹೇಳಿ ಹೋಗೀನಿ ಊಟ ಮಾಡು ಮಾಡು, ಎಲ್ಲ ಮಾಡಂತ ಹೇಳೀನಿ, ಇಲ್ರಿ ಸ್ವಲ್ಪ ಬಿಸಿ ಇದ್ದೆ, ಅದಕ್ಕಾಗಿ ನಾ ಒಂದು 10 ಮಿನಿಟ್ ಇರ್ರಿ ಹಿಂಗೆ ಹೋಗಾನ ಹಿಂಗೆ ಮಾಡ್ಕೊಂತ ಅಂದ್ಬಿಡ್ತಾನೆ. ಸಿಟ್ಟು ಬಂದ್ಬಿಡ್ತದೆ ಗಂಡಗೆ, ನೀ ಯಾವಾಗ ನನ್ನ ಮಾತು ಕೇಳಿಲ್ಲ ಅಂದ್ರೆ ಮನೆ ಬಿಟ್ಟು ಹೋಗ್ಬಿಡ್ತಾನೆ ಗಂಡ. ಸೊ ಭಾಳ ಬಿಸಿಲು ಇರ್ತದ, ಅವಕಾಳ ಮಳೆ ಇರ್ತದ, ಗಾಳಿ ಬೀಸ್ತಿರ್ತದ, ಗಂಡ ಮನೆ ಬಿಟ್ಟು ಹೋಗ್ಬಿಡ್ತಾನೆ. ಆ ಹೆಣ್ಣು ಜೀವ ಎಲ್ಲ ಊಟ ರೆಡಿ ಮಾಡ್ಕೊಂಡು, ಕೆಂಪು ಚಟ್ನಿ ಕುಟ್ಕೊಂಡು, ಮೊಸರು ಇಟ್ಕೊಂಡು, ಕೈ ರೊಟ್ಟಿ ತಟ್ಟಿ ಇಟ್ಟು ಅವನಿಗಾಗಿ ವೇಟ್ ಮಾಡ್ತಿರ್ತಾಳೆ. ಬರಲಿಲ್ಲ, ಏನಂತ ಹೇಳ್ತಾಳೆ, ಹೆಂಗ ಎಲ್ಲಿ ಹೋದ ನನ್ನ ರಾಯ ಬರಲಿಲ್ಲ. ಹೊತ್ತ ಮುಳಗೀತವ್ವ ಕತ್ತಲಾಯಿತವ್ವ, ಇತ್ತ ಬರದ ನನ್ನ ರಾಯ ಎತ್ತ ಹೋದನವ್ವ, ಹೊತ್ತ ಮುಳಗೀತವ್ವ ಕತ್ತಲಾಯಿತವ್ವ, ಹಕ್ಕಿಗೂಡ ಸೇರೈತೆವ್ವ, ಬಾಣ ಚಿಕ್ಕಿ ಮೂಡೈತೆವ್ವ, ಸೂರ್ಯ ಮುಳುಗಿ ಹೋದಾನವ್ವ, ಸಂಜೆಯಾಗಿ ಹೋಯಿತವ್ವ, ಸಂಜೆಯಾಗಿ ಹೋಯಿತವ್ವ, ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಮಠ ಮಠ ಮಧ್ಯಾಹ್ನದಾಗ ವಟ ವಟ ಬೈದಾನವ್ವ, ಮಠ ಮಠ ಮಧ್ಯಾಹ್ನದಾಗ ವಟ ವಟ ಬೈದಾನವ್ವ, ಕೆಂಪು ಚಟ್ನಿ ಕುಟ್ಟಿಲ್ಲಂತ ಕೆಂಪ ಮಾರಿ ಮಾಡ್ಯಾನವ್ವ, ಕೆಂಪ ಚಟ್ನಿ ಕುಟ್ಟಿಲ್ಲಂತ ಕೆಂಪ ಮಾರಿ ಮಾಡ್ಯಾನವ್ವ, ಕೆಂಪ ಮಾರಿ ಮಾಡ್ಯಾನವ್ವ, ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಕೈಯ ರೊಟ್ಟಿ ತಟ್ಟಿ ಇಟ್ಟೆ, ಕೆಂಪ ಚಟ್ನಿ ಕುಟ್ಟಿ ಇಟ್ಟೆ, ಹಾಲು ಹೆಪ್ಪು ಹಾಕಿ ಇಟ್ಟೆ, ದಾರಿ ಮ್ಯಾಲ ಮನಸ ಇಟ್ಟೆ, ದಾರಿ ಮ್ಯಾಲ ಮನಸ ಇಟ್ಟೆ, ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಗಾಳಿ ಹ್ಯಾಂಗ ಬೀಸತೈತಿ, ಮೋಡ ಹ್ಯಾಂಗ ಹಾಕತೈತಿ, ಸಿಡಿಲ ಹ್ಯಾಂಗ ಸಿಡಿಯತೈತಿ, ಎದೆಯ ಒಳಗ ನಡಗತೈತಿ, ಸಿಡಿಲ ಹ್ಯಾಂಗ ಸಿಡಿಯತೈತಿ, ಎದೆಯ ಒಳಗ ನಡಗತೈತಿ, ಎದೆಯ ಒಳಗ ನಡಗತೈತಿ, ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ, ಮಳೆ ರಾಯ ನಿಲ್ಲೋ ಯಪ್ಪ, ನನ್ನ ರಾಯ ಬರ್ತಾನಪ್ಪ, ನನ್ನ ಮೊರೆಯ ಕೇಳಪ್ಪ, ಹೆಣ್ಣು ಜನ್ಮ ಸಾಕೋ ಯಪ್ಪ, ನನ್ನ ಮೊರೆಯ ಕೇಳಪ್ಪ, ಹೆಣ್ಣು ಜನ್ಮ ಸಾಕೋ ಯಪ್ಪ, ಹೆಣ್ಣು ಜನ್ಮ ಸಾಕೋ ಯಪ್ಪ, ಹೊತ್ತ ಮುಳಗಿತವ್ವ ಕತ್ತಲಾಯಿತವ್ವ.
ಶಿವ ನಿನ್ನ ಮ್ಯಾಲ ಇಟ್ಟ ವಿಶ್ವಾಸ ಕಳ್ಕೋಬ್ಯಾಡ, ಮಾರಾಯ ಮನಿಗೆ ಬರಲಿ ಮರು ದಿವಸ ಒಡಿತೀನಿ ಕಾಯ, ಮಾರಾಯ ಮನಿಗೆ ಬರಲಿ ಮರು ದಿವಸ ಒಡಿತೀನಿ ಕಾಯ, ಮರುದಿನ ಒಡಿತೀನಿ ಕಾಯ. ಹೊತ್ತ ಮುಳಗೀತವ್ವ ಕತ್ತಲಾಯಿತವ್ವ, ಇತ್ತ ಬರದ ನನ್ನ ರಾಯ ಎತ್ತ ಹೋದನವ್ವ, ಇತ್ತ ಬರದ ನನ್ನ ರಾಯ ಎತ್ತ ಹೋದನವ್ವ, ಹೊತ್ತ ಮುಳಗೀತವ್ವ ಕತ್ತಲಾಯಿತವ್ವ ಕತ್ತಲಾಯಿತವ್ವ. ಯಾವ ಲೋಕ ಎಲ್ಲಿದ್ದೇವೆ ನಾವು? ನಾ ಯಾರೋ ನೀವ್ಯಾರೋ ನೀವ್ಯಾರೋ, ಲೋಕಕ್ಕೆ ಆ ಜನಪದ ಲೋಕಕ್ಕೆ ಹೋಗ್ಬಿಡ್ತೇವೆ ನಾವೆಲ್ಲ. ಆ ಶಕ್ತಿ ಎಲ್ಲಿದೆ? ಜನಪದದಲ್ಲಿದೆ. ಆ ಶಕ್ತಿ ಎಲ್ಲಿದೆ? ಯಾಕೆ ಮನಿ ಮಾರಬಿಟ್ಟು ಓಡಾಡಿ ಇದೆಲ್ಲ ಪ್ರಚಾರ ಮಾಡತ್ತಲ್ಲ, ಸಂಸ್ಕಾರ ಮೂಡಲಿ ಅನ್ನತಕ್ಕಂಥದ್ದು. ಯಾವ ಸಿಲೆಬಸ್ಸದಲ್ಲಿ ಯಾವ ವಿಶ್ವವಿದ್ಯಾಲಯದಲ್ಲಿ ಹಿಂಗೆ ಹೇಳ್ರಿ ಅಂತೇಳಿ ಹೇಳಲಾರ ವಿಷಯಗಳು ಅಲಿಖಿತ ಸಂವಿಧಾನದಲ್ಲಿ ಇದ್ದಾವೆ. ಅದೇ ಜನಪದ ಸಾಹಿತ್ಯ. ಅದಕ್ಕೆ ಅಂಥ ಒಂದು ನಿಟ್ಟಿನಲ್ಲಿ ಆತ್ಮೀಯರೇ, ನಾವು ನೀವು ಕೂಡಿ ಇಲ್ಲೇ ಬಂದಿದೆ, ನಾವು ಒಂದು ಜನಪದ ಸೇವೆ ಮಾಡೋಣ, ದೊಡ್ಡದು ಜನಪದ ಸೇವೆ, ಮುಂಜಾನೆ ಹಿಡಿದು ಸಂಜೆ ತನಕ. ಯಾಕಂದ್ರೆ ಇವತ್ತು ನೆನಿಬೇಕಾಗ್ಯದ, ಎಲ್ಲ ಮರೆ ಆಗ್ತಾ ಇರ್ತಾವೆ. ಇಂಥವ್ರು ರಾಜ್ಯೋತ್ಸವ ಪುರಸ್ಕಾರವನ್ನು ಕರೆಸಿ ಅವ್ರ ಕಡೆಯಿಂದ ಸ್ಟಾರ್ಟಿಂಗ್ ನಾ ಇವ್ರ ಪರಿಚಯ ಆಗೋಕರ ಒಂದು ಫೋನ್ ಹಚ್ಚಿದ್ದೀವಿ ರೀ. ನಾ ಸಾಹೇಬ್ರ ನಾ ಹಿಂಗೆ ಪೋಲ್ಮಿ ಅಂದ್ರೆ ಏನು ಅಂಥೇಳಿ ಇವ್ರಿಗೆ ಕೇಳಿದ್ದೆ ನಾನು ಫೋನ್ ಹಚ್ಚಿ. ಅದ್ರಾಗ ಅದ ನೋಡು, ಯಾವುದು ಒಕ್ಕಲಿಗಾಗ ಚಕ್ಕಡಬೇಕ, ನೂಲೂಗೆ ಕುಕ್ಕಡಬೇಕ, ತೂಕ ಮಾಡಕ ಕುಡಬೇಕ, ತೂಕ ಮಾಡಕಂತೇಳಿ ಇವ್ರು ಹಾಡ್ದಾಗ ಅದು ಪೋಲ್ಮಿ ಹಳೆ ಹೋಗಿರ್ತಾನ, ಹಳೆ ಹೋದಾಕ್ರ ಹೊಸದಾಗಿ ಪೋಲ್ಮಿ ಅಂದ್ರೆ ಆಯರ್ ಮಾಡ್ತಾರೆ. ಆ ಪೋಲ್ಮಿ ಅನ್ನೋ ವರ್ಡ್ ಗೊತ್ತಿರಲಿಲ್ಲ ನನಗೆ. ಇವ್ರಿಗೆ ಫೋನ್ ಹಚ್ದೆ, ಆ ಪೋಲ್ಮಿ ಅಂತ ಹಾಡ್ರಿ ಏನದು ಹಂಗಂದ್ರೆ ಅಂತ ಕೇಳಿದೆ ನಾನು. ನಿಮ್ಮ ವಯಸ್ಸು ಎಟ್ಟು ನಿಮ್ಗೆ ಅಂತ ಕೇಳಿದೆ. ವಯಸ್ಸು ಇಲ್ಲ, ನನಗೂ ಒಂದು 30 ವಯಸ್ಸು ಅದಾವ ಸರ, 30-35 ವಯಸ್ಸು ಅದಾವ. ಮತ್ತು ನೀವು ಲಗ್ನ ಆಗಿರಲ್ಲ ಅಂತ ಕೇಳಿದೆ. ಹೌದು ಲಗ್ನ ಆಗಿದೆ. ಮತ್ತು ಎಂದರೆ ಬೀಗರ ಮನೆಗೆ ಹೋಗಿರಿ? ಏ ಬೀಗರ ಮನೆಗೆ ಆಗದಿ ಪ್ರೀತಿಯಿಂದ ನೋಡ್ಕೋತಾರೆ ರೀ, ಮತ್ತು ನಾ ಏನು ಒಲೆ ಅದಕ್ಕೆ ಹೋಗಿನಿ ಬೀಗ್ರಿ. ಹೋದಕ್ರಾಗ ನಿಮ್ಗೆ ಆಯರ್ ಮಾಡ್ತಾರಲ್ಲ, ಆಯರ್ ಮಾಡೋದಕ್ಕೆ ಅದಕ್ಕೆ ಪೋಲ್ಮಿ ಅಂತ ಹೇಳ್ತಾರೆ ಅಂತ ವರ್ಡ್. ಅದಕ್ಕೆ ಆ ವಿಷಯ ಅವರಿಂದ ನಾ ತಿಳ್ಕೊಂಡೇನಿ. ಫಸ್ಟಿಗೆ ಬೈದಂಗೆ ಆಯ್ತು, ಆಮೇಲೆ ಗೆಳೆಯರಾದ ಜನಪದ ನಮಗೆ ಗೆಳೆಯರು ಮಾಡೋದು. ಅದಕ್ಕೆ ಜನಪದ ಅಂದ್ರೆ ಹೆಂಗಂದ್ರೆ ಇದು ಜನಪದರ ನಾಡು, ಇದು ವಿದ್ಯಾಕಾಶಿ ಧಾರವಾಡ, ಹುಬ್ಳಿ ಧಾರವಾಡ. ಚಾದ ಜೋಡಿ ಚೂಡಾದಂಗ ನೀ ನನಗ ಅಂದವ, ಚೌಡಿ ಅಲ್ಲ ನೀ ಚೂಡಾಮಣಿ ಅಂತ ರಂಸಾವ, ಬೆರಳಿಗೆ ಉಂಗರ ಮೂಗನಾಗ ಮೂಗ ಬಟ್ಟ ನಿಟ್ಟಾವ, ಕಣ್ಣಿನಾಗಿನ ಗೊಂಬಿ ಹೆಂಗ ಎದ್ಯಾಗ ನಟ್ಟಾವ.
ಅದೇ ಹಾಡ ಯಾವುದಪ್ಪ ಅಂದ್ರೆ ಇನ್ನೂ ಯಾಕ ಬರಲಿಲ್ಲವ ಹುಬ್ಬಳ್ಳಿ. ಅದಕ್ಕೆ ಇಂಥ ಹಾಡಿನ ನಾಡ್ದವ್ರು ನಾವು. ಜನಪದ ಅವ್ರು ಏನೇ ಕಲೀಲಕ್ ಬೆಂಗಳೂರು, ಮೈಸೂರು ಆ ಕಡೆ ಎಲ್ಲರೂ ಸಾಫ್ಟ್ವೇರ್ ಕಲೀಲಿ, 10 ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಕಟ್ಟಲಿ, ಮ್ಯಾಗಿಂದು ಜಿಗಿಲಿ, ಅದು ನಮಗೆ ಬೇಕಾಗಿಲ್ಲ. ನಾವು ಸಂಸ್ಕಾರ ಉಳಿಸ್ಬೇಕಾದ್ರೆ ಕನ್ನಡ ವಿಷಯವನ್ನು ಕಲೀರಿ, ಕನ್ನಡ ವಿಷಯಗಳನ್ನು ತೋರ್ರಿ. ನಮ್ಮ ಪ್ರಿನ್ಸಿಪಾಲ್ರ ಅವ್ರದ್ದು ಹಿಸ್ಟ್ರಿ ಅತ್ತ ನಾ ಕೇಳಿದೆ ಅಲ್ಲೇ. ಅದಕ್ಕೆ ಯಾರು ಸಾಹಿತ್ಯ ಯಾರು ಅದರಲ್ಲಿದೆ ಅಲ್ಲ, ಯಾರು ಇತಿಹಾಸವನ್ನು ಓದುತ್ತಾರೋ ಇತಿಹಾಸವನ್ನು ಏನು ಮಾಡ್ತಾರೆ, ಸೃಷ್ಟಿ ಮಾಡುವವರು. ಯಾರು ಜನಪದವನ್ನು ಉಳಿಸ್ತಾರೋ ಸಂಸ್ಕಾರವನ್ನು ಬೆಳೆಸಬಹುದು, ಅಷ್ಟೇ ಸಿಂಪಲ್ ಅದು. ಅದಕ್ಕಾಗಿ ನೀವೆಲ್ಲರೂ ನಾವು ಹಾಡ ಹಾಡ್ಕೋತ ಕೂತೀವಿ ಅಂದ್ರೆ ಬೆಳಗ ಆಗ್ತದೆ. ಅದಕ್ಕೆ ಸರ್ದು ಯಾವಾಗಲೂ ನಮ್ಮದು ಅವ್ರದ್ದು ಗೆಳತನ ಹಂಗಂದ್ರೆ ಈಗ ಜನಪದ ಅಂದ್ರೆ ಸಜ್ಜಿ ರೊಟ್ಟಿಗೆ ಎಳ್ಳ ಹಚ್ಚಿದಂಗಿರಬೇಕು, ಕೆನಿ ಮೊಸರ ಹಿಂಡಿ ಬೆರೆತಂಗ, ಹುಳುಬಾನದೊಳಗೆ ಬೆಳ್ಳುಳ್ಳಿ ಬೆರೆತಂಗ ನಮ್ಮ ನಿಮ್ಮ ಪ್ರೀತಿ ಇರಬೇಕು. ಅದು ಜನಪದ ಅಂದ್ರೆ ಹಂಗ. ಅದಕ್ಕೆ ನಾವೊಂದು ನೌಕರಿ ತೊಗೊಂಡಿದ್ದ ಹಾಡ ಯಾವಾಗಲೂ ಕೇಳ್ತಿರ್ತಾರೆ ಸರ್. ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ, ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ, ಸತ್ಯ ನುಡಿಯುವುದು ಪಾಂಡವರ ನಿಯಮ, ಪಗಡಿ ಆಡಿ ರಾಜ ಸೋತಾನ ಧರ್ಮ, ಬಲಿಷ್ಠರಿದ್ದರೋ ಅರ್ಜುನ ಭೀಮ, ಪಾಂಡವರಿಗೆ ಬಿಡಲಿಲ್ಲ ವನವಾಸ ಕರ್ಮ, ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ, ಕೌರವರಿಗೆ ದ್ರೌಪದಿ ಸೋತಾನ ಧರ್ಮ, ದ್ರೌಪದಿ ಕೇಳ್ತಾಳ ಇದರ ನಿಯಮ, ಉತ್ತರ ಕೊಡಲಿಲ್ಲ ದ್ರೋಣ ಭೀಷ್ಮ, ಸಬದಾಗ ಸೀರಿ ಕಳಿಸಿತು ಕರ್ಮ, ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ, ದಾನ ಮಾಡುವುದು ಕರುಣನ ನಿಯಮ, ತಾಯಿಗೆ ವಚನ ಕೊಟ್ಟಾನವಮ್ಮ, ಅಗಲಿಸಿ ಬಿಟ್ಟಿತೋ ಅಣ್ಣ ತಮ್ಮರನ, ಕುರುಕ್ಷೇತ್ರದಲ್ಲಿ ಕೊಂದಿತು ಕರ್ಮ, ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ, ಅಯೋಧ್ಯದರಸ ಹರಿಶ್ಚಂದ್ರ ನಮ್ಮ ಹೆಂಡರು ಮಕ್ಕಳು ಮಾರಿಕೊಂಡನ, ಕೀಳನ ಆಳಗಿ ದುಡ್ದ ನಮ್ಮ ಸುಡುಗಡ ಕೈಲಿಕ ಹಚ್ಚದ ಕರ್ಮ, ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ, ಜನಕರಾಜನ ಮಗಳು ಸೀತಮ್ಮ ರಾವಣ ಕದ್ದ ವೈದಾನವಮ್ಮ, ಏನು ಮಾಡಿದನೋ ಪುಂಡರಾಮ ಸೀತಾಗ ಬಿಡಲಿಲ್ಲ ವನವಾಸ ಕರ್ಮ, ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ, ಸೃಷ್ಟಿಕರ್ತನು ಬ್ರಹ್ಮ ನಮ್ಮ ಬ್ರಹ್ಮಗ ಗರ್ವ ಬಂದಿತ್ತವಮ್ಮ, ತನ್ನ ರುಂಡ ತಾ ಕಡ್ಕೊಂಡವಮ್ಮ ಬ್ರಹ್ಮಂಗಿ ಬಿಟ್ಟಿಲ್ಲ ಪೂರ್ವದ ಕರ್ಮ, ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ, ಅಂಥವ್ರ ಪಾಡ ಹೀಗಾಯಿತಮ್ಮ, ನಾವು ನೀವು ಮಾಡಲಿಲ್ಲ ಯಾವ್ಯಾವ ನಿಯಮ, ನಮ್ಮಂಥವರ ಗತಿಯೇ ನಮ್ಮ, ನಮ್ಮಂಥವರ ಪಾಡೆ ನಮ್ಮ, ನಮಗೆ ಹಂಗ ಬಿಡತ್ತದ ಪೂರ್ವದ ಕರ್ಮ, ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ.
ಆತ್ಮೀಯರೇ, ಅದು ಹೀಗೆ, ಯಾಕಂದ್ರೆ ಜಾನಪದ ಬಗ್ಗೆ ಮಾತಾಡಕ್ಕೆ ಕೂತ್ರ ಕಟ್ಟಿ ರೊಟ್ಟಿ, ಕಾರ್ಯಾಳ ಹಿಂಡಿ, ಮೊಸರ ತೊಗೊಂಡು ಕೂತ್ರ ಬುಟ್ಟಿಯಾಗಿನ ರೊಟ್ಟಿ ಖಾಲಿ ಆಗಿದ್ದು ಗೊತ್ತಾಗಲ್ಲ. ಹಂಗ ಜನಪದ ಅಂದ್ರೆ ಹಂಗ. ಅಂಥ ರುಚಿ ಬಿಟ್ಟು ಪಿಜ್ಜಾ ಬರ್ಗರ್ಗೆ ಹೋಗ್ಬೇಡ್ರಿ. ಅದಕ್ಕೆ ಅವೆಲ್ಲ ಸ್ಯಾಂಡ್ವಿಚ್ಗೆ ಬೇಡ, ನಮ್ಮ ಸಂಸ್ಕಾರ ಅಲ್ಲ, ನಮ್ಮ ಸಂಸ್ಕೃತಿ ಅಲ್ಲ. ಅದಕ್ಕೆ ತಿಳ್ಕೊಳ್ಳೋದು ಸಿಂಪಲ್ ಇದೆ. ತಿಳ್ಕೊಂಡು ಭಾಳ ಅದಾವ, ಭಾಳ ಜಾಂಡ ಆತಾರೆ. ನಮ್ಮ ಹುಬ್ಬಳ್ಳಿ ಧಾರವಾಡ ಸಂಸ್ಕೃತಿ ಒಳ್ಳೆಯದು. ಅದಕ್ಕೆ ನೀವೆಲ್ಲ ವಿದೇಶಿಯ ಫುಡ್ ಆಗಲಿ, ವಿದೇಶಿಯ ವೇಷಭೂಷಣ ಆಗಲಿ, ವಿದೇಶಿ ಇದು ಮಾಡೋದು ಬೇಡ. ಸಂಸ್ಕಾರವನ್ನು ಉಳಿಸ್ಬೇಕಾದ್ರೆ ಜಾನಪದ ಸ್ಟಡಿ ಮಾಡಬೇಕು. ಜಾನಪದ ಭಾಳ ತೊಗೊಂಡು ಅದರದಿಂದ ನೌಕರಿ ಸಿಗ್ತದೆ ತಿಳ್ಕೊಬೇಡ್ರಿ, ತಪ್ಪು ತಿಳ್ಕೊಬೇಡ್ರಿ. ಜನಪದ ಸಂಸ್ಕಾರ ಕಲಿಯೋದ್ರಿಂದ ನೌಕರಿ ಸಿಗಲ್ಲ, ಬದುಕು ನಿರ್ಮಾಣ ಆಗ್ತದೆ, ಬದುಕು ನಿರ್ಮಾಣ. ಅದಕ್ಕೆ ಇಲ್ಲಿವರೆಗೆ ನಾನು ಕರೆಸಿ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಬಾಲಾಜಿ ಸರ್ಗೆ, ಕೌಜಲಗಿ ಸರ್ಗೆ, ನಿಮ್ಮ ಪ್ರಿನ್ಸಿಪಾಲ್ರಿಗೆ. ಈ ಕಲಾವಿದ್ರ ಮುಂದೆ ನಾವು ಹಾಡೋದು ತಪ್ಪಾಗ್ತದೆ. ಯಾಕಂದ್ರೆ ಇವ್ರದ್ದು ನಾಡಿನ ಅಂತ ಹೆಸರು ಮಾಡಿದವರು, ನಾಡಿನಾದಂತ ಅಷ್ಟೇ ಅಲ್ಲ, ದೇಶದಾದ್ಯಂತ ಹೆಸರು ಮಾಡಿದವರು, ಕರ್ನಾಟಕ ರಾಜ್ಯದ ರಾಜ್ಯೋತ್ಸವ ಪುರಸ್ಕೃತರು. ಅದಕ್ಕೆ ಅಂಥವ್ರ ಮುಂದೆ ನಾವು ಸಣ್ಣವರು. ಯಾಕಂದ್ರೆ ನಾವು ಅಲ್ಲಿ ಇಲ್ಲಿ ಗಿಡ ಎಲಿಮರಿಕಾಯಿ ಹಂಗೆ ಓದ್ಕೊಂಡು, ಸಣ್ಣ ಸಣ್ಣ ಬರ್ಕೊಂಡು ಹಾಡಿ ಮಾತಾಡ್ದವ್ರು. ಇವರು ಹುಟ್ಟಿನಿಂದ ಬಂದವರು, ಅದ್ರಾಗ ಜನಪದದಾಗೆ ಹುಟ್ಟಿದವರು ಅವರು. ಜನಪದವನ್ನೇ ಬೆಳೆಸ್ತಾ ಇದ್ದಾರೆ, ಜನಪದವನ್ನೇ ಶೃಂಗಾರಗೊಳಿಸ್ತಾ ಇದ್ದಾರೆ, ಅವ್ರ ಕೆಲಸ ಅದು. ಅದಕ್ಕೆ ಅಂಥವ್ರ ಮುಂದೆ ನಮಗೆ ಹಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ನೀವು ಕರೆಸಿ ಸತ್ಕರಿಸಿ ಅವಕಾಶ ಕೊಟ್ಟಂಥ ತಮಗೂ, ತಮ್ಮ ಪ್ರಿನ್ಸಿಪಾಲ್ರಿಗೆ, ಎಲ್ಲ ಶಿಕ್ಷಕರ ವೃಂದಕ್ಕೂ ಮತ್ತೊಮ್ಮೆ ಮುಗಿದ ಮತ್ತೊಮ್ಮೆ ಸೇವೆ ಮಾಡೋಣ. ಎಲ್ಲಿ ಅವಕಾಶ ಸಿಗ್ತದೆ ಅಲ್ಲೇ ನಮ್ಮ ಒಂದು ಬ್ಯಾಟಿಂಗ್ ಮಾಡೋದು, ಅವಕಾಶ ಇಲ್ಲ ಕಡೆ ಮಾಡೋದು. ಅದಕ್ಕೆ ಧನ್ಯವಾದಗಳನ್ನು ಹೇಳುತ್ತಾ ಎಲ್ಲರಿಗೆ ನಮಸ್ಕಾರ.